ಜನರ ಮಧ್ಯದಲ್ಲಿ ಇರುವಂತ ರಮೇಶ್ ಬುಜ್ಜಿ ಅಣ್ಣನವರಿಗೆ, ಅದೇ ಒಂದು ರೀತಿ ನನ್ನ ಧರ್ಮಪತ್ನಿ ಲಕ್ಷ್ಮೀ ಅರುಣ ಅವರಿಗೆ ಮತ್ತು ತಮ್ಮ ಅನಿಲ್ ನಾಯ್ಡು ಅವರಿಗೆ, ಅದೇ ಒಂದು ರೀತಿ ನಮ್ಮ ಗೋವಿಂದರಾಜು, ನನ್ನ ಸಮಯದಲ್ಲಿ ಅವರ ತಂದೆ ಕಾರ್ಪೊರೇಟರ್ ಆಗಿದ್ರು, ಇವಾಗ ಮಗ ಕಾರ್ಪೊರೇಟರ್ ಆಗಿದ್ದಾನೆ. ಒಳ್ಳೆ ಧಾರ್ಮಿಕ ಕೆಲಸಗಳನ್ನ ಮಾಡ್ತಾ ಆ ತಾಯಿ ದುರ್ಗಮ್ಮನ ಸೇವೆ ಮಾಡುವಂತ ಕುಟುಂಬ ಅದು. ಅವರಿಗೆ ಮತ್ತು ಗಾಜುಲ್ ಸೀನಾ ಅವರಿಗೆ, ಅದೇ ಒಂದು ರೀತಿಯಲ್ಲಿ ಚಕ್ರಪಾಣಿ ಅವರಿಗೆ ಮತ್ತು ನಮ್ಮೆಲ್ಲ ಕಷ್ಟಕಾಲದಲ್ಲಿ ಜೊತೆಯಲ್ಲಿ ನಿಂತಿರುವಂತ ಸಹೋದರಿ ಹಂಪಿ ರಮಣ ಅವರಿಗೆ ಮತ್ತು ನಮ್ಮ ಹುಂಡೇಕರ್ ರಾಜೇಶ್ ಅವರಿಗೆ, KPL Shivamogga Lions ಮಾಲೀಕರು, ಬ್ಯಾಂಕ್ ಮತ್ತು ನಮ್ಮ ಬಳ್ಳಾರಿ ಡಿಸ್ಟ್ರಿಕ್ಟ್ ಕ್ರಿಕೆಟ್ ಕೋಆರ್ಡಿನೇಟರ್, ನಮ್ಮ KSCA member ಆಗಿರುವಂತ ಎಲ್ಲರಿಗೂ, ಕೆಲವೊಬ್ಬರ ಹೆಸರು ನಾನು ಇನ್ನೂ ಹೇಳಲಿಕ್ಕೆ ಸ್ವಲ್ಪ ಸಮಯ ಆಗ್ಬೋದು. ಮತ್ತೆ ವಿಶೇಷವಾಗಿ ನಮ್ಮ Chakrapani founder Balija sports academy Shri Saragu Nagaraj ex APMC chairman ಮತ್ತು ಶ್ರೀ ಗಾಜಲ್ ಶ್ರೀನಿವಾಸ್, ಶ್ರೀ ಸಪ್ತಗಿರಿ ಸತ್ಯನಾರಾಯಣ, ನಾಮಲ ಕುಮಾರಸ್ವಾಮಿ ನಾಗರಾಜು ಮತ್ತು Rakesh, GK Swamy, G Rangaswamy, Borvelli Venkatesh Babu, M Niranjan Kumar. ಅಂದ್ರೆ ಬಲಿಜ ಸ್ಪೋರ್ಟ್ಸ್ ಅಕಾಡೆಮಿ ಪ್ರಮೋಟರ್ಸ್ ಮತ್ತು ಮಾಲೀಕರು, ನಿಮ್ಮೆಲ್ಲರಿಗೂ ಮತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಎಲ್ಲ ಕ್ರಿಕೆಟ್ ಪ್ರೇಮಿಗಳಿಗೆ, ಎಲ್ಲ ಯುವ ಮಿತ್ರರಿಗೆ ಮೊದಲನೇದಾಗಿ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ನಾನಿವತ್ತು ವಾಡ್ಲಾ ಕಾಲೇಜಲ್ಲಿ ಇದ್ದೀನಾ ಅಥವಾ ಬೆಂಗಳೂರಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಇದ್ದೀನಾ ಅನ್ನೋ ಫೀಲಿಂಗ್ ಇವತ್ತು ನನಗೆ ಬರ್ತಾ ಇದೆ. ನಿಜವಾಗ್ಲೂ ಒಂದು ಒಳ್ಳೆ ವಾತಾವರಣ, ಎಲ್ಲ ಫ್ಲಡ್ ಲೈಟ್ಸ್ ಹಾಕಿ ಒಳ್ಳೆ ವಾತಾವರಣ ನಿರ್ಮಾಣ ಮಾಡಿ ನಿಜವಾಗ್ಲೂ ನಮ್ಮ ಬಳ್ಳಾರಿ ಈಗ ಆಗ್ಬೇಕಾಗಿತ್ತು ಅನ್ನೋಂಥ ನನ್ನ ಆಸೆ ಅದು ಪ್ರಾರಂಭ ಆಗಿದೆನಾ ಇವತ್ತು ಅಂತೇಳಿ ನನ್ನ ಕಣ್ಣಿಗೆ ಇವತ್ತು ಕಾಣ್ತಾ ಇರುವಂತದ್ದು. ನಿಜವಾಗ್ಲೂ ಕೂಡ ನಮ್ಮ ಬಲಿಜ ಕಮ್ಯುನಿಟಿ ನಮ್ಮ ಬಳ್ಳಾರಿಯಲ್ಲಿ ಎಲ್ಲರೂ ಕೂಡ ಒಂದು ಮಾತನ್ನು ಹೇಳ್ತಾ ಇರ್ತಾರೆ, ಇಲ್ಲಿ ರಾಜಕೀಯವಾಗಿ ಯಾರಾದ್ರೂ MLAಗಳಾಗ್ಬೇಕು ಅಂತಂದ್ರೆ ಒಂದು ಬಲಿಜ ಕಮ್ಯುನಿಟಿ ಅಥವಾ ಒಂದು ಲಿಂಗಾಯತ್ ಕಮ್ಯುನಿಟಿ ಅಂತೇಳಿ. ಅಂದ್ರೆ ಅಷ್ಟು ದೊಡ್ಡ ಹೆಚ್ಚು ಪ್ರಮಾಣದಲ್ಲಿ ನೀವಿದ್ರೂ ಕೂಡ ಯಾವುದೇ ಒಂದು ಭಾಸ್ಕರ್ ನಾಯ್ಡು ಅವ್ರ ನಂತರ ಯಾರು ರಾಜಕೀಯವಾಗಿ ತಾವು ಮುಂದಕ್ಕೆ ಬರದೇ ಹೋದ್ರು ಕೂಡ ಯಾವತ್ತು ಬಳ್ಳಾರಿ ನಗರದಲ್ಲಿ ಈ ನಗರ ಅಭಿವೃದ್ಧಿ ಆಗ್ಲಿಕ್ಕೆ, ಸಮಾಜದಲ್ಲಿ ಒಳ್ಳೆ ಕೆಲಸಗಳಾಗ್ಬೇಕು ಅಂದ್ರೆ ಅದರಲ್ಲಿ ನಿಮ್ಮ ಬಲಿಜ ಕಮ್ಯುನಿಟಿ ಪ್ರಮುಖ ಪಾತ್ರ ಇರುತ್ತೆ ಅನ್ನೋದನ್ನ ನಾನು ಹೃದಯದಿಂದ ಹೇಳಬಲ್ಲೆ. ನಾನು ಹಾಗಾಗಿ ಇವತ್ತೇನು ಈ ಒಂದು ಕ್ರಿಕೆಟ್ ಕಾರ್ಯಕ್ರಮ ನಡೀತಾ ಇದೆ, ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ನಾನು ಹೇಳ್ತಾ ಇರ್ತೀನಿ. ನಾನು ಇವತ್ತು ನಮ್ಮ ಬಳ್ಳಾರಿಯಲ್ಲಿ ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗ್ಬೇಕು, ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಆಗ್ಬೇಕು ಅಂತೇಳಿ ನಾನೊಂದು ಕನಸನ್ನ ಕಂಡು ಮೋಕಾ ರೋಡಲ್ಲಿ 900 ಎಕರೆ ಜಮೀನನ್ನ ಏರ್ಪೋರ್ಟ್ಗೋಸ್ಕರ ಸರ್ಕಾರದ ಕಡೆಯಿಂದ ತಗೊಂಡಿದ್ದೀವಿ. ಆದ್ರೆ ಏರ್ಪೋರ್ಟ್ ಕೆಲಸ ಪ್ರಾರಂಭ ಆಗ್ಬೇಕು, ಇವತ್ತೆಲ್ಲ ನಾಳೆ ಅದು ಆಗೇ ಆಗುತ್ತೆ, ಅದನ್ನ ಯಾರು ನಿಲ್ಲಿಸ್ಲಿಕ್ಕೆ ಆಗಲ್ಲ. ಅದೇ ಒಂದು ರೀತಿಯಲ್ಲಿ ಬಳ್ಳಾರಿಯಲ್ಲಿ ಆ 40 ಎಕರೆ ಜಮೀನಲ್ಲಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಮಾಡೋದಕ್ಕೆ ಜಿಂದಾಲ್ ಕಂಪನಿಯವರು ಅವತ್ತು ಮುಂದಕ್ಕೆ ಬಂದಿದ್ರು. OP Jindal ಹೆಸರಲ್ಲಿ ಸುಮಾರು ಪೂನಾಗೆ ನಾನೇ ಹೋಗಿ ನೋಡಿಕೊಂಡು 400 ಕೋಟಿಯಲ್ಲಿ ಸ್ಟೇಡಿಯಂ ಕಟ್ಟಿಸ್ಲಿಕ್ಕೆ ಅವ್ರು ಮುಂದಕ್ಕೆ ಬಂದಿದ್ರು. ಕ್ಯಾಬಿನೆಟ್ ಅಪ್ರೂವಲ್ ಕೂಡ ಆಯ್ತು. ಆದ್ರೆ ನನ್ನ ಕೆಟ್ಟ ಟೈಮಲ್ಲಿ ನಾನು ಬಳ್ಳಾರಿ ಬಿಟ್ಟು ಹೋದ ತಕ್ಷಣ ಅವರು ಅದನ್ನ ಕೈ ಬಿಟ್ಟಿದ್ದಾರೆ. ಮುಂದೆ ಅವ್ರು ಮಾಡ್ತಾರ ಅಥವಾ ಸರ್ಕಾರದ ಕಡೆಯಿಂದ ಕೂಡ ಮಾಡೋದಕ್ಕೆ, ಅಥವಾ ನಮ್ಮ ಮೈನಿಂಗ್ ಫಂಡ್ KMRCL funds ಇದೆ, ಸ್ಪೋರ್ಟ್ಸ್ ಆಕ್ಟಿವಿಟೀಸ್ಗೆ ಅನಿಲ್ 750 ಕೋಟಿ ಅಮೌಂಟ್ ಇದೆ, 750 ಕೋಟಿ ಅಮೌಂಟ್ ಬರೀ ಸ್ಪೋರ್ಟ್ಸ್ಗೆ. ಬಟ್ ಯಾಕೆ ಅದು ಇನ್ನೂ ಮುಂದಕ್ಕೆ ಬರ್ತಾ ಇಲ್ಲ ಅನ್ನೋದು ಗೊತ್ತಿಲ್ಲ ನನಗೆ. ತಿಳಿದಷ್ಟು ಮಟ್ಟಿಗೆ ನಾಳೆ ಬಹಳಷ್ಟು ಮಂದಿ ಕಾಂಗ್ರೆಸ್ ಲೀಡರ್ಸ್ ಕೂಡ ಬರ್ತಾರೆ, ಅವರಲ್ಲಿ ನೀವೆಲ್ಲರೂ ಒತ್ತಾಯ ಮಾಡಿ ಕ್ರಿಕೆಟ್ ಸ್ಟೇಡಿಯಂ ಆಗ್ಬೇಕು, ಫಂಡ್ಸ್ ರೆಡಿಯಾಗಿದೆ, ಏರ್ಪೋರ್ಟು ಕಟ್ಟಬೇಕು, ಕ್ರಿಕೆಟ್ ಸ್ಟೇಡಿಯಂ ಕಟ್ಟಬೇಕು. ಅವ್ರು ಕಟ್ಟಿಲ್ಲ ಅಂದ್ರೆ ಮುಂದೆ ನಾನೇ ಕಟ್ಕೊಡ್ತೀನಿ. ಭಗವಂತ ಯಾರಿಗಾದ್ರೂ ಒಬ್ರಿಗೆ ಅವಕಾಶ ಕೊಟ್ಟಾಗ ಅದು ಮಾಡ್ಬಿಡ್ಬೇಕು. ಯಾಕೆಂದ್ರೆ ಒಂದು ಆಸೆ ಇತ್ತು, ಇಡೀ ಪ್ರಪಂಚದಲ್ಲಿ ಅಮೆರಿಕಾದಲ್ಲಿ ಕೂಡ ಕೂತ್ಕೊಂಡು IPL ಅಥವಾ ಇಂಟರ್ನ್ಯಾಷನಲ್ ಕ್ರಿಕೆಟ್ ಮ್ಯಾಚಸ್ ಏನಾದ್ರು ಆದ್ರೆ ಇಡೀ ಪ್ರಪಂಚದಲ್ಲಿ ಟಿವಿಯಲ್ಲಿ ಒಂದು ಮ್ಯಾಚ್ ಬಳ್ಳಾರಿ ಅಂತ ಹೇಳಿ ಕೆಳಗಡೆ ಹೆಸರು ಹೋಗ್ಬೇಕು ಅನ್ನೋದಿತ್ತು. ಭಗವಂತ ಅದಕ್ಕೆ ನಮ್ಮ ಊರಿಗೆ ಅವಕಾಶ ಇದೆ ಮಾಡ್ಲಿಕ್ಕೆ. ಇವತ್ತು ನನಗೆ ನಮ್ಮ ಬಲಿಜ ಕ್ರಿಕೆಟ್ ಅಕಾಡೆಮಿ ನೋಡ್ತಾ ಇದ್ರೆ, ಈ ವಾತಾವರಣ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಕೂಡ ಆ ದಿನ ಬಹಳ ದೂರ ಇಲ್ಲ ಅಂತ ಕೂಡ ನನಗೆ ಅನಿಸ್ತಾ ಇದೆ. ತಮಗೆಲ್ಲರಿಗೂ ಕೂಡ ನಾನು ತುಂಬ ಹೃದಯದಿಂದ ಬಲಿಜ ಸ್ಪೋರ್ಟ್ಸ್ ಅಕಾಡೆಮಿ ಎಲ್ಲ ಪ್ರಮೋಟರ್ಸ್ಗೂ ಓನರ್ಸ್ಗೂ ನಾನು ತುಂಬ ಹೃದಯದಿಂದ ನಿಮಗೆ ಅಭಿನಂದನೆಗಳನ್ನ ಸಲ್ಲಿಸಿ, ಬರುವ ದಿನಗಳಲ್ಲಿ ನಮ್ಮ ಬಳ್ಳಾರಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಕ್ರೀಡಾ ವಿಷಯದಲ್ಲಿ, ಕ್ರಿಕೆಟ್ ವಿಷಯದಲ್ಲಿ, ಇಲ್ಲಿ ಏನ್ ಕ್ರಿಕೆಟ್ ಆಡ್ತಾ ಇದ್ರೆ ತಾವೆಲ್ಲ KPL, IPL, Indian cricket ಟೀಮ್ಗೆ ಹೋಗುವಂತವರು ನಮ್ಮ ಬಳ್ಳಾರಿಯಿಂದ ಯಾರಾದ್ರೂ ಹುಟ್ಕೊಂಡು ಬರಬೇಕು ಅಂತೇಳಿ ಆ ತಾಯಿ ದುರ್ಗಮ್ಮನಲ್ಲಿ ಪ್ರಾರ್ಥನೆಯನ್ನ ಮಾಡಿ ನನ್ನ ಎರಡು ಮಾತುಗಳನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.